ರೈತರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಆ, ಆ, ಎಲ್ಲವೂ ನೈಸರ್ಗಿಕವಾಗಿ ಆ, ಹಣ್ಣು ಮಾಡಿರುವ ಮಾ- ಮಾವನ್ನು ರೈತರೇ ಆ, ಅವರ ಸ್- ಆ, ಇದರಿಂದ ನೇರವಾಗಿ ಗ್ರಾಹಕರಿಗೆ ಒದಗಿಸಲಿದ್ದಾರೆ. ಆ, ತಾವುಗಳೆಲ್ಲರೂ ಇದನ್ನ ಪ್ರಚಾರ ನೀಡಬೇಕಾಗಿ ಕೋರ್ತೇನೆ.
ಮುಖ್ಯಮಂತ್ರಿಗೆ ತಮ್ಮೆಲ್ಲರಿಗೂ ಕೂಡ ನಾನು ತೋಟಗಾರಿಕೆ ಇಲಾಖೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸೊ ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿ ಕಳೆದ ವಾರದಲ್ಲಿ ಈ ಆರ್ಗ್ಯಾನಿಕ್ಗೆ, ನಮ್ಮ ಸಾವಯವ ಕೃಷಿಗೆ ಸಂಬಂಧಪಟ್ಟ ಹಾಗೆ ಬ್ಯಾಕ್ ಮತ್ತು ಈ ಥರ ಒಂದು ಎಕ್ಸಿಬಿಷನ್ ಕಮ್ ಸೇಲ್ ಕೌಂಟ್ ಮಾಡ್ತೇವೆ ಅಂತ ಹೇಳಿದ್ವಿ. I think ನಾವು ಕೊಟ್ಟಂತ ಪ್ರಚಾರ ಹೆಚ್ಚು ಹೆಚ್ಚಿನ ಸಾರ್ವಜನಿಕರು ಅದರಲ್ಲಿ ಭಾಗವಹಿಸಿ ಉತ್ತಮ ರೆಸ್ಪಾನ್ಸ್ ಅನ್ನು ನೋಡಿದ್ದೇವೆ. ಸಿಮಿಲರ್ ಇದು ನೇರವಾಗಿ ರೈತರಿಂದ ಮಾರುಕಟ್ಟೆಗೆ ಬರಬೇಕು, ಮಧ್ಯ ವರ್ತಿಗೆ ಬರಬಾರದು ಅಂತ ದೃಷ್ಟಿ ಇಟ್ಕೊಂಡು ನೇರವಾಗಿ ರೈತರಿಗೆ ಉತ್ತಮ ಮಾರುಕಟ್ಟೆಯನ್ನು ತಲುಪಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಪ್ರತಿ ವರ್ಷನೂ ಕೂಡ ಲಾಲ್ಬಾಗಲ್ಲಿ ಈ ಸೀಸನ್ ಅಲ್ಲಿ, ಮ್ಯಾಂಗೋ ಸೀಸನ್ ಅಲ್ಲಿ ಮ್ಯಾಂಗೋ ಮೇಳ ಮಾಡ್ತಕ್ಕಂಥದ್ದು ತಮಗೆ ತಿಳಿದಿರ್ತಕ್ಕಂಥ ವಿಷಯ. ಈ ಹಿನ್ನೆಲೆಯಲ್ಲಿ ಈ ವರ್ಷ ಕೂಡ ಸೊ ಮೇ ಮೂವತ್ತನೇ ತಾರೀಕಿಂದ ಜೂನ್ ಇಪ್ಪತ್ನಾಲ್ಕರವರೆಗೆ ಈ ಮ್ಯಾಂಗೋ ಮೇಳವನ್ನು ಲಾಲ್ಬಾಗ್ನಲ್ಲಿ ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಸರಿಸುಮಾರು ಒಂದು ಎಂಬತ್ತರಿಂದ ನೂರು ಜನ ರೈತರು ಇಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ರಾಮನಗರ ಇರ್ಬೋದು, ವಿವಿಧ ಸುಮಾರು ಎಂಟು ಜಿಲ್ಲೆಗಳು, ಹತ್ತು ಜಿಲ್ಲೆಗಳಿಂದ ರೈತರು ನೇರವಾಗಿ ಬಂದು ತಮ್ಮ ತಾವೇ ಬೆಳೆದಿರ್ತಕ್ಕಂಥ ಮಾವಿನ ಹಣ್ಣು ಇರ್ಬೋದು ಅಥವಾ ಹಲಸಿನ ಹಣ್ಣನ್ನ ಮಾರುಕಟ್ಟೆಗೆ ನೀಡ್ತಾ ಇದ್ದಾರೆ. ಸೊ ಅದರ ಸದುಪಯೋಗವನ್ನು ನಾವು ಪಡಿಸ್ಕೋಬೇಕು ಅಂತ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೇನೆ. ಈಗಾಗಲೇ ಯಾವುದೇ ಮಧ್ಯವರ್ತಿಗಳು ಇಲ್ಲದೆ ಇರೋದ್ರಿಂದ ನೇರವಾಗಿ ಏನೇ ಲಾಭ ಬಂದ್ರೂ ಕೂಡ ರೈತರಿಗೆ ಹೋಗ್ತಕ್ಕಂಥ ದೃಷ್ಟಿನಲ್ಲಿ. ಮತ್ತೆ ಈ ಬಾರಿ ಏನಾಗಿದೆ, ಅಚಾತುರ್ಯ ಮಳೆ ಮತ್ತೆ ಮಾನ್ಸೂನ್ ಕೂಡ ಅಲ್ಲಿ ಬಂದಿರೋದ್ರಿಂದ ರೈತರು ಕೂಡ ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ. ಸೊ ಅವರ ನೆರವಿಗೆ ಬರಬೇಕು, ಹೆಚ್ಚು ಹೆಚ್ಚು ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಿ ರೈತರ ಉತ್ತೇಜನ ನೀಡಬೇಕು ಅಂತ ತಮ್ಮೆಲ್ಲರ ಮೂಲಕ ನಾನು ಕೋರ್ಕೊಳ್ತೇನೆ.
ಕೂಡ ಲಭ್ಯ ಇರುತ್ತೆ. ಆ, ಹಲಸು ಕೂಡ ಲಭ್ಯ ಇರುತ್ತೆ. ಹಲಸಿನಲ್ಲಿ ಹಲವಾರು ತಳಿಗಳು ಕೂಡ ಲಭ್ಯ ಇರುತ್ತೆ. ಈಗ ಜಿ ಐ ಟ್ಯಾಗ್ ಮಾಡಿರುವ ಕೂಡ ಇಲ್ಲಿ ಬಂದಿದ್ದಾರೆ ಗಣೇಶ್ ಅಂತ. ಅವರು ಜಿ ಐ ಟ್ಯಾಗ್ ನ ಹಣ್ಣುಗಳನ್ನ ಇಲ್ಲಿಗೆ ತಂದು ಒದಗಿಸ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೇಕು, ಕಾಸಿರಿ ಮ್ಯಾಂಗೋಸ್ ಅನ್ನೋ ಒಂದು brand ನ ನಾವು ಮಾಡಿದ್ದೇವೆ ಕರ್ನಾಟಕದಲ್ಲಿ ಬೆಳೆಯುವ ಹಣ್ಣುಗಳಿಗೆ ಮಾ- ಮಾವು ಇದು ರಿಜಿಸ್ಟರ್ಡ್ ಇದಾಗಿರುತ್ತೆ. ನೀವು ನೋಡ್ಬೋದು ಕಾಸಿರಿ ಅಂತ. ಆ ಬ್ರ್ಯಾಂಡ್ ಅಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೇವೆ. ಈ- ಈಗಾಗಲೇ ಪೋರ್ಟಲ್ ಕೂಡ ಸ್ಟಾರ್ಟ್ ಆಗಿದೆ. ಆನ್ಲೈನ್ ನಲ್ಲಿ ನಾವು ಆರ್ಡರ್ಸ್ ನ ಪಡ್ಕೊಂಡು ಪೋಸ್ಟ್ ಆಫೀಸ್ ಮೂಲಕ ಆ, ಗ್ರಾಹಕರಿಗೆ ಒದಗಿಸುವಂತದ್ದು ಸ್ಟಾರ್ಟ್ ಆಗಿದೆ. ಅದೇ ರೀತಿಯ ಎಲ್ಲಾ ರೀತಿಯ ಹಣ್ಣುಗಳು ಇದರಲ್ಲಿ ನೈಸರ್ಗಿಕವಾಗಿ ದೊರಕುವುದರಿಂದ ತಾವು ಇದಕ್ಕೆ ಪ್ರಚಾರ ಕೊಡಬೇಕು. ರೈತರಿಗೆ ಒಂದು ಒಂದು ಒಳ್ಳೆಯ ಉತ್ತಮ ಬೆಲೆ ದೊರಕಲಿಕ್ಕೆ, ಇದು ಲಾಭ ದೊರಕಲಿಕ್ಕೆ ಒಂದು ಅವಕಾಶ ಆಗಿದೆ.